ಅಂತ ಅನ್ಕೊಂಡಿದ್ದೆ, ಹಾಗೇನೇ ಮಾಡ್ತೀನಿ. ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯರ ಆಶೀರ್ವಚನವನ್ನು ನಾನು ಕೇಳಬೇಕಾಗಿದೆ. ಬಹಳ ದೂರದಿಂದ 100-120 ಕಿಲೋಮೀಟರ್ದಿಂದ ಸೇಡಂದಿಂದ ನಾನು ಬಂದಿದ್ದೇನೆ. ಬೆಳಗ್ಗೆ ಅಲ್ಲಿಂದ ಪ್ರವಾಸ ಹೊರಟು HB ಪಾಟೀಲ್ರು ಕಲಬುರಗಿಯಿಂದ ನಾವಿಲ್ಲಿಗೆ ಬಂದೇವೆ. ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಚೆನ್ನಾಗಿ ನಡೆದು ಬಂದಿದೆ. ಇದಕ್ಕೆ ಯಾವುದೇ ತರದ ಧಕ್ಕೆ, ನಿಮ್ಮ ಮನಸ್ಸಿಗೆ ಬೇಜಾರು ಮಾಡದೆ ಬಹಳ ಸಂಭ್ರಮದಿಂದ ನಾನು ಪಾಲ್ಗೊಳ್ಳಬೇಕು ಅಂತ ಖುಷಿ ಖುಷಿಲಿಂದಲೇ ನಾನು ಮೊದಲು ನನ್ನ ಹೆಸರು ಹೇಳಿದ್ರೆ ಪಾಟೀಲ್ರು ಮಾತಾಡಲಿ, ಯಾಕಂದ್ರೆ ಜೇವರ್ಗಿಗೆ ಬರ್ಲಿಕ್ಕೆ ಕಾರಣ ಪಾಟೀಲ್ರು ಮತ್ತು ಕಣದಾಳ ಸರ್ ಅವರು. ಅದಕ್ಕೆ ಅವರು ಮಾತಾಡ್ಲಿ. ಮತ್ತು ನಮ್ಮ ಬಿರಾದರ ಸರ್ ಅವರು ನಮ್ಮ ಇವರು ಗುರುಗಳಂತ ಬಹಳ ಚೆನ್ನಾಗಿ, ಹೌದಲ್ಲ ಸರ್, ಬಿರಾದರ್ ಅವರು ಬಹಳ ಚೆನ್ನಾಗಿ ಮಾತನಾಡಿದರು. ಈಗ ನಂದೇನು ವಿಷಯ, ನೀವೆಲ್ಲ ಜೇವರ್ಗಿಯ ನೆಲದವರು, ಕಲಬುರಗಿಯ ಕಲ್ಲಂಬುರ್ಗಿಯ ನೆಲದವರು ನೀವು. ಈ ಕಲ್ಲಂಬುರ್ಗಿಯ ನೆಲದವರು ಸಾಧನೆ ಮಾಡುವುದಕ್ಕೆ ಅದಕ್ಕೆ ವಿಶೇಷವಾಗಿ ಸಗರ ನಾಡಿನ ಮುಕಟ ಕಿರೀಟ ಇರುವಂತ ಜೇವರ್ಗಿಯ ನೆಲದಲ್ಲಿ ಕದಂಬ ಅಂತ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವುದರ ಮುಖಾಂತರ ಇಲ್ಲಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಬಹಳ ದೊಡ್ಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಮತ್ತು ನಾಡಿಗೆ ಕೀರ್ತಿ ತರುವಂತ ಮಕ್ಕಳು ನೀವು.